ಸ್ಕೇರ್ಸಿಟಿ ಭಾಳ ಆಗಿದೆ ಸರ್. ಈಗ ಬ್ಲಡ್ಡಿನ ಸ್ಕೇರ್ಸಿಟಿ ನೋಡ್ತೀವಲ್ಲ, ಫೋನ್ ಕಾಲ್ಸಲ್ಲಿ blood blood ಸಿಗ್ತಿಲ್ಲ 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 ಅನ್ನೋದು ಭಾಳ ಬರ್ತೈತೆ. ಅದರಿಂದ ಮಾಡ್ತಾಯಿದ್ದೀವಿ.
ಆಮೇಲೆ ಭಾಳ ಸ್ಕೇರ್ಸಿಟಿಂದಾಗೆ ಮೊನ್ನೆ ನಮ್ಮ ಫ್ರೆಂಡ್ ಸಿಸ್ಟರ್ ಒಬ್ಬರು ಡೆತ್ ಆಗ್ಬಿಟ್ರು.
ಯುವಕರಲ್ಲಿ ಹೃದಯಾಘಾತಗಳು ಜಾಸ್ತಿ ಆಗ್ತದವೆ. ಯಾಕೆ ಹೃದಯಾಘಾತಗಳು ಜಾಸ್ತಿ ಆಗ್ತಿದಾವಪ್ಪ ಅಂತಂದ್ರೆ,
ಸ್ನೇಹಿತರೆ, ನಾನಿವತ್ತು ಬಂದಿರೋದು ಶ್ರೀರಾಮ್ ಯುವಸೇನೆ ಅಂತ ಇಕ್ಕಂತಹ ಒಂದು ವಿದ್ಯಾನಗರದಲ್ಲಿರುವಂತಹ ಒಂದು ಗಣೇಶನ ನೋಡೋಣ ಅಂತ ಬಂದ.
ನಮಸ್ಕಾರ ಎಲ್ರಿಗೂ, ಹೊಸ ವಿಡಿಯೋಗೆ ಸ್ವಾಗತ. ಏನಪ್ಪ ಇವತ್ತು ಹೊಸ ವಿಡಿಯೋ ಮಾಡ್ತಿದ್ರೆ ಅಂತ ಅನ್ಕೋಬೋದು. ಹೌದು, ಇದು ಒಂಥರ ಡಿಫ್ರೆಂಟಾಗಿ ಹೊಸ ವಿಡಿಯೋನೇ. ಪ್ರತಿ ವರ್ಷವೂ ಎಲ್ಲರೂ ganapati ಕೂರ್ಸೇ ಕೂರಿಸ್ತಾರೆ. ಆದರೆ ganapati ಕೂರಿಸಿದಾಗ ಏನಾದರೂ ಒಂದು ಸಾಮಾಜಿಕ ಒಂದು ಸೇವೆ ಮಾಡೋದು ಇದೆಯಲ್ಲ, ಅದರಂಥ ಒಳ್ಳೆ ಕೆಲಸ ಯಾವುದಿಲ್ಲ. ಕೇವಲ ganapati ಕೂರಿಸಿದ್ವಿ, ಮೂರು ದಿನ ಎಂಜಾಯ್ ಮಾಡಿದ್ವಿ, ಡಿ ಜೆ ಎಲ್ಲ ತರಿಸಿ ಒಂದು ಡ್ಯಾನ್ಸ್ ಮಾಡಿ ganapati ಕಳಿಸಿದ್ವಿ ಅಂತ ಅಷ್ಟಕ್ಕೆ ಸೀಮಿತ ಆಗಬಾರ್ದು. ನಾನು ಡಿ ಜೆ ಹಾಕಿ ಕುಣಿಯೋದಕ್ಕಾಗಲಿ ಅದಕ್ಕಾಗಲಿ ಯಾವುದೇ ವಿರುದ್ಧ ಮಾತಾಡ್ತಾ ಇಲ್ಲ. ಜಸ್ಟ್ ಒಂದು ಇನ್ಫಾರ್ಮೇಷನ್ ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದರೆ, ಇದೆಲ್ಲ ನಮಗೆ ಬೇಕು. ಅದ್ರ ಜೊತೆಗೆ ಒಂದು ಸಮಾಜಕ್ಕೆ ಏನಾದರೂ ಒಂದು ಒಳ್ಳೆ ಕೆಲಸ ಸಾಧ್ಯ ಆದಷ್ಟು ಒಂದು ಸಣ್ಣದಾಗಿರ್ಬೋದು ಅಥವಾ ದೊಡ್ಡ ರೀತಿಯಲ್ಲಿ ಆಗಿರ್ಬೋದು, ಯಾವುದಾದ್ರೂ ಒಂದು ರೀತಿಯಲ್ಲಿ ಒಂದು ಕೆಲಸ ಮಾಡೋದು ನಮ್ಮ ಕರ್ತವ್ಯ ಕೂಡ ಹೌದು. ಆ ರೀತಿ ಒಂದು ಕೆಲಸನ ಇಲ್ಲಿ ಫ್ರೆಂಡ್ ಸರ್ಕಲ್ ಇದೆ, ಆ ಫ್ರೆಂಡ್ ಸರ್ಕಲ್ನವ್ರು ಮಾಡ್ತಾ ಇದ್ದಾರೆ. ವಿದ್ಯಾನಗರದ ಎರಡನೇ bus stop ಅಂದರೆ vidyanagara ಸೆಕೆಂಡ್ ಬಸ್ ಸ್ಟಾಪಲ್ಲಿ ಅವರು ಸಾಮಾಜಿಕ ಕೆಲಸ ಮಾಡ್ತಾ ಇದ್ದಾರೆ. ಏನಂತ ಕೇಳ್ತೀರಾ? ಹೌದು, ಹೇಳ್ತೀನಿ ನೋಡಿ. ಮೋಸ್ಟ್ ಎಲ್ರಿಗೂ ಗೊತ್ತು ಒಂದು ರಕ್ತದಾನ ಮಾಡೋದು. ಯಾಕಂತ ಹೇಳಿದ್ರೆ ಏನೇನಾದರೂ ದುಡ್ಡು ಕೊಡ್ತಿರ್ಬೋದು, ರಕ್ತ ದುಡ್ಡು ಕೊಡ್ತಾರಕ್ಕಾಗಲ್ಲ, ರಕ್ತಕ್ಕೂ ದುಡ್ಡು ಕೊಡಬೇಕು. ಹೌದು, ಫೀಸ್ ಇರುತ್ತೆ, ಅದಕ್ಕೆ ನಾನು ಅಬ್ಜೆಕ್ಷನ್ ಮಾಡಲ್ಲ. ಅದೆಲ್ಲ ಹೇಳ್ತಿರೋದು, ನೀವು ದುಡ್ಡು ಕೊಟ್ಟರೆ ನೀರು ಸಿಗುತ್ತೆ, ಬೇರೆ ಎಲ್ಲನೂ ಸಿಗುತ್ತೆ, ಆದರೆ ರಕ್ತ ಸಿಗಲ್ಲ. ಯಾರಾದರೂ ಒಂದು ಗಣೇಶನ ಕೂರಿಸ್ತಿದ್ರ ಅಂತೇಳಿದ್ರೆ ಇನ್ಮೇಲೆ ಸಾಧ್ಯ ಆದಷ್ಟು ಪ್ರತಿಯೊಬ್ಬರು ಕೂಡ ಏನಾದರೂ ಒಂದು ಚಿಕ್ಕ ಒಂದು ಸಾಮಾಜಿಕ ಕೆಲಸ ಮಾಡಿ ನಮ್ಮ ಗಣೇಶನ ಕೂರಿಸಿದ್ರ ಅಂತೇಳಿದರೆ ಈ ಥರದ್ದೊಂದು ಕೆಲಸ ಮಾಡೋದ್ರಿಂದ ಬೇರೆಯವರಿಗೆ ಯೂಸ್ ಆಗುತ್ತೆ ಅನ್ನೋದಾದರೆ ಒಂದು ಕೆಲಸ ಕೂಡ ಮಾಡ್ಬೋದು ಅಂತಲೇ ಹೇಳ್ತೀನಿ. ವಿದ್ಯಾನಗರಕ್ಕೆ ಎಂಟ್ರಿ ಕೊಟ್ವಿ. ಸೆಕೆಂಡ್ bus stop ನಾವು ಬಂದಿದ್ದು ಲಾಸ್ಟ್ bus stop ಕಡೆಯಿಂದ vidyanagara ಪಾರ್ಕ್ ಹತ್ರ ಬಂದ್ವಿ. ಮತ್ತು ಯೂಟ್ಯೂಬರ್ ವಿನಯ್ ಅವರು ಬಂದ್ವಿ. ಕರ್ನಾಟಕ ಸರ್ಕಾರ government ಬಸ್ ಯಾವುದಿದ್ದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ davangere davangere ಇದೆ. Voluntary blood donation camp. Second bus stop ವಿದ್ಯಾನಗರದಲ್ಲಿ ರಕ್ತದಾನ ಶಿಬಿರನ ಒಂದು ಮಾಡ್ತಾ ಇದ್ರು. ಇದೇ ರಕ್ತದಾನ ಶಿಬಿರಕ್ಕೆ ಬಸ್ ಬಂದಿರೋದು. ಬನ್ನಿ ಒಳಗಡೆ ಹೋಗೋಣ, ಯಾರೆಲ್ಲ ಒಂದು ರಕ್ತ ಒಂದು ಡೊನೇಟ್ ಮಾಡ್ತಾ ಇದ್ದಾರೆ ಅನ್ನೋದು ನೋಡೋಣ.
ನಮಸ್ತೆ ಸ್ನೇಹಿತರೆ, ನೀವು ನೋಡ್ತೀರಾ G S Sanchari YouTube channel. So ಯಾಕೆ ವಿನಯ್ ಅವರು ಇದಕ್ಕೆ ಬಂದಿರ ಅಂತ ಕೇಳ್ಬಿಡು, ಸುಮ್ಮನೆ ಹಾಗೆ ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು ಇವ್ರ ಚಾನಲ್ ಕೂಡ ಕಾಣೋಣ ಅಂತ ಬಂದೆ. ಸ್ನೇಹಿತರೆ, ನಾನಿವತ್ತು ಬಂದಿರೋದು ಶ್ರೀರಾಮ್ ಯುವಸೇನೆ ಅಂತ ಇಕ್ಕಂತಹ ಒಂದು ವಿದ್ಯಾನಗರದಲ್ಲಿರುವಂತಹ ಒಂದು ಗಣೇಶನ ನೋಡೋಣ ಅಂತ ಬಂದಿದ್ದೆ. ಸೊ ಹುಡುಗರ ಸಂಘ ಅಂತಕ್ಕಂಥದ್ದು ಏನಿದೆಯಲ್ಲ, ತುಂಬಾ ಅದ್ಭುತವಾಗಿ ಒಂದು ವಿಚಾರವನ್ನು ಮಾಡಿದ್ದಾರೆ. ಏನು ಅಂತ ಹೇಳಿದ್ರೆ, ಇವರೆಲ್ಲ ಯುವಕರ ಸಂಘ ಸೇರ್ಕೊಂಡ್ಬಿಟ್ಟು ಎಲ್ಲ ನಮ್ಮಂತ ಯೂತ್ಗಳು ಸೇರ್ಬಿಟ್ಟು ಒಂದು ರಕ್ತದಾನ ಶಿಬಿರವನ್ನು ಮಾಡಿದ್ದಾರೆ. ತುಂಬಾ ನನಗಂತೂ ಖುಷಿ ಅನಿಸ್ತು, ನಿಮಗೆ ಅನಿಸ್ತಿದೆ ಗೊತ್ತಿಲ್ಲ, ನನಗಂತೂ ಖುಷಿ ಆಯಿತು. ಬನ್ನಿ ಅವ್ರ ಹತ್ರ ಮಾತಾಡೋದ್ರ ಮೂಲಕ ಅವರಿಗೆ ಯಾಕೆ ಈ ಪ್ರೇರಣೆ ಬಂತು ಅಂತ ಹೇಳಿ ಕೇಳೋಣಂತೆ. ಬ್ರದರ್ ನಮಸ್ತೆ, ನಿಮ್ಮ ಹೆಸರು ಮತ್ತೆ ಪರಿಚಯ?
ನಮಸ್ತೆ, ಜಗದೀಶ್ ಅಂತ. ಇಲ್ಲೇ ನಾನು ಫಸ್ಟ್ ಸ್ಟ್ಯಾಂಡರ್ಡ್ ದಾವಣಗೆರೆಯಲ್ಲೇ ಓದ್ತಾ ಇರೋದು.
ಓಕೆ
ಇಲ್ಲೇ ಇರೋದು ನಾನು ಟೆನ್ ಟು ಟ್ವೆಲ್ ಇಯರ್ಸಿಂದ ದಾವಣಗೆರೆಯಲ್ಲೇ ಇರೋದು.
ಓಕೆ, ನಿಮ್ಮ ಪರಿಚಯ?
ಉದಯ್ ಉದಯ್
ಉದಯ್ ಅಂತ ಹೇಳಿ. ಸರ್ ನಿಮ್ಮದು?
ಗಣೇಶ್ ಮಠದ ಅಂತೇಳಿ.
ಗಣ ಆಕಾಶ್. ಆಕಾಶ್. ಎಲ್ಲ ನೀವೆಲ್ಲ ಒಂದು ಫ್ರೆಂಡ್ ಸರ್ಕಲ್ ರಾ?
ಹಾಂ, ಎಲ್ಲ ಫ್ರೆಂಡ್ ಸರ್ಕಲ್ ಎಲ್ಲ.
ಓಕೆ, ಯಾಕೆ ಗಣೇಶನ್ ಇಲ್ಲಿ ಇಡಬೇಕು ಅಂತ ಬಂತು ನಿಮಗೆ ಮನಸ್ಸು ವಿದ್ಯಾನಗರದಲ್ಲಿ?
ಮುಂಚೆಯಿಂದ ಎಲ್ಲ vidyanagara ಹುಡುಗರೆಲ್ಲ, ಎಲ್ಲ vidyanagara ಹುಡುಗರಿಂದ ಹಂಗಾಗಿ ನಾವೆಲ್ಲ ಇಲ್ಲೇ ಇಡಬೇಕು ಅಂತೇಳಿ
ಸ್ಟಾರ್ಟ್ ಮಾಡಿರೋದು ನೀವೆಲ್ಲ?
ಹಾಂ, ಫಸ್ಟಿಗೆ ನಾವಿದ್ದಾಗ ಸಣ್ಣ ಪುಟ್ಟ ಇಡ್ತಾ ಇದ್ವಿ, ಆಮೇಲೆ ಬರ್ತಾ ಬರ್ತಾ ಸ್ವಲ್ಪ ದೊಡ್ಡದು.
ಹಾ, ಎಷ್ಟನೇ ವರ್ಷದಿಂದ ಈ ಸಂಘದಿಂದ ನೀವು ಇಡ್ತಿರೋದು?
ಇಲ್ಲಿ ಮೂರನೇ ವರ್ಷ.
ಇದು ಮೂರು ಮೂರನೇ ವರ್ಷ.
ಮೂರನೇ ವರ್ಷ.
ಹಾಂ,
ಆಮೇಲೆ ಈ ರಕ್ತದಾನ ಶಿಬಿರ ಮಾಡಬೇಕು ಅಂತ ಪ್ರೇರಣೆ ಯಾವ ಉದ್ದೇಶಕ್ಕೋಸ್ಕರ ನಿಮ್ಗೆ ಬಂದಿದ್ದು? ಯಾಕೆಂದ್ರೆ ತುಂಬಾ ಜನ ಬೇರೆ ಬೇರೆದು ಮಾಡ್ತಾರೆ, ಈಗ ಡಿ ಜೆ ಹಾಕೋದಾಗ್ಲಿ ಆ ಥರ ಎಲ್ಲ ಮಾಡ್ತಾರೆ.
ನಾವು
ಸೊ ನಿಮಗೆ ಯಾಕೆ ಅದು ಬಂದ್ಲಿಲ್ಲ?
ಸ್ಕೇರ್ಸಿಟಿ ಭಾಳ ಆಗಿದೆ ಸರ್. ಈಗ ಬ್ಲಡ್ಡಿನ ಸ್ಕೇರ್ಸಿಟಿ ನೋಡ್ತೀವಲ್ಲ, ಫೋನ್ ಕಾಲ್ಸಲ್ಲಿ ಬ್ಲಡ್ blood ಸಿಗ್ತಿಲ್ಲ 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 ಅನ್ನೋದು ಭಾಳ ಬರ್ತೈತೆ.
ಹ್ಮ್
ನಾವು ಕೊಡ್ರಿ, ನಾವು ಬರ್ತಾನೆ ಇಲ್ಲ, ಜನ ಕೊಡ್ತಾನೆ ಇಲ್ಲ, ಎದುರ್ತಾ ಇದ್ದಾರೆ. ಯಾಕೆ ಎದುರ್ತಾ ಇದ್ದಾರೆ ಗೊತ್ತಿಲ್ಲ, blood ಕೊಡೋಕ್ಕೆ ಬರ್ತಾನೆ ಇಲ್ಲ.
ಹ್ಮ್
ಹಂಗಾಗಿ ಹಿಂಗಾದ್ರೂ ವಾಲಂಟಿಯರ್ಸ್ ಒಂದು ಸ್ವಲ್ಪ ನಾವು ಇದನ್ನ ಪಬ್ಲಿಸಿಟಿ ಮಾಡಿದರೆ, ಅವಾಗಾರು ಅವೇರ್ನೆಸ್ ಮೂಡಿಸಿದ್ರೆ ಜನ ನಮ್ಮ ಟೆಂಟಿಂದ ಆಗಲಿ, ನೆಕ್ಸ್ಟು ಮುಂದಿನ ವರ್ಷ ಆಗಲಿ ಅವರು ಟೆಂಟ್ಗಳಲ್ಲಿ blood ಕ್ಯಾಂಪ್ಸ್ ಮಾಡ್ತಾರೆ ಅನ್ನೋ ಉದ್ದೇಶದಿಂದ ಹಾಂ ಅದರಿಂದ
ಅವೇರ್ನೆಸ್ ಮೂಡಿಸಿದ್ರೆ ಉದ್ದೇಶ. ಹಾ,
ಆಮೇಲೆ ಭಾಳ ಸ್ಕೇರ್ಸಿಟಿಂದಾಗಿ ಮೊನ್ನೆ ನಮ್ಮ ಫ್ರೆಂಡ್ ಸಿಸ್ಟರ್ ಒಬ್ಬರು ಡೆತ್ ಆಗ್ಬಿಟ್ರು.
ಮಾಡ್ತಾಯಿದ್ದೇವೆ.
ಓಕೆ
ಬರ್ತಿ ಸ್ಕೇರ್ಸಿಟಿ ಆಯಿತು, ಡೆತ್, ಅವರು ಹಾರ್ಟ್ ಆಪ್ರೇಷನ್ ಆಗಬೇಕಿತ್ತು.
ಓಕೆ.
ಹಂಗಾಗಿ ನಾ ನಾವು ನಾನು ಕೆಲವೊಂದ್ಸಲಿ ನನ್ನ ಫ್ರೆಂಡ್ಸಿಗೆ ಭಾಳ ಕೇಳ್ತೀನಿ, ಅವು ಸ್ಕೇರ್ಸಿಟಿ ಭಾಳ ಆಗ್ತಿದೆ ಬ್ಲಡ್ಡಿಂದು. ಹಿಂಗಾಗಿ ಈಗೇನೋ ಜನಗಳಿಗೆ ಒಂದು ಪ್ರೇರೇಪಣೆ ಸಿಗುತ್ತೆ, ಅವಾಗ ಅವರೇ ವಾಲಂಟಿಯರಿಗೆ ಬಂದು blood ಡೊನೇಟ್ ಮಾಡಿದರೆ ನೆಕ್ಸ್ಟ್ ಏನೋ ಯಾರಿಗೋ ಬಡವರಿಗೆ ಯಾರಿಗಾದ್ರು ಹೆಲ್ಪ್ ಆಗಲಿ ಅಂತ ಈ ಥರ
ಹ್ಮ್
ಮತ್ತು ಏನು ಅಂದರೆ ಇದ್ರ ಇದೆ, ಅದರಲ್ಲೂ
ಡಿ ಜೆ ಗಿಜೆ ಮೇಲೆ ನಿಮಗೇನು ಖುಷಿ ಇಲ್ಲ?
ಇದು ಇದೆ ಎಲ್ಲದನ್ನು ಮಾಡ್ಬೇಕಂತ.
ಇದೆ, ಎಲ್ಲ ಥರನೂ ಮಾಡೋಣ ಅಂತ, ಎಲ್ಲ ಥರ ಮಾಡೋಣ ಅಂತ.
ಓಕೆ.
ಯಾಕೆಂದ್ರೆ ಇದ್ರಾಗೇನು ಸರ್, ನಮಗೇನು ಅವ್ರಿಗೇನು ನಾವು ಫಂಡ್ ಕೊಡೋಂಗಿಲ್ಲ, ಅವರೇ ನಮಗೂ ಫಂಡ್ ಕೊಡೋಂಗಿಲ್ಲ, ಫ್ರೀ ಆಫ್ ಕಾಸ್ಟಾಗಿ ಆಗುತ್ತೆ.
ಹ್ಮ್
ಅದು ಏನಿಲ್ಲ, ಹೋಗಿ ಲೆಟ್ರ್ ಕೊಟ್ಟು ಬಂದರೆ ಅಪ್ರೋಚ್ ಮಾಡಿದರೆ ಬರ್ತಾರೆ ಅವರು.
ಪ್ರೊಸೆಸ್ ಹೆಂಗಿದ್ರದ್ದು? ಇವ್ರನ್ನ ಕರ್ಸೋ ಪ್ರೊಸೆಸ್ ಹೆಂಗೆ? ಅಪ್ರೋಚ್ ಮಾಡೋದು. Okay.
Minimum thirty blood bloods ಅಂತೂ ಕೊಡಲೇಬೇಕು, thirty bottles four fifty M L ಕೊಟ್ಟರೆ ಬರ್ತಾರೆ, ಹಂಗೇನಿಲ್ಲ.
ಹಾಂ, ಈಗ ಎಷ್ಟು ಕಲೆಕ್ಟ್ ಆಗಿದೆ ಸರ್ ಮಾರ್ನಿಂಗಿಂದ?
ಈಗ ಅರೌಂಡ್ ಒಂದು ತರ್ಟಿ ಟು ಆಗಿದೆ ಸರ್, ತರ್ಟಿ ಟು ಆಗಿದೆ, ಈಗಿನೂ ಆಗ್ತಾ ಇದೆ ಸರ್, ಆನ್ ಪ್ರೋಸೆಸ್.
ತರ್ಟಿ ಟು. ಹಾಂ ಹಾಂ ಹಾಂ. ಓಕೆ, ಜನ ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ವಾಲಂಟಿಯರ್ಸ್ ಭಾಳ ಜನ ಬರ್ತಾ ಇದ್ದಾರೆ.
ಓಕೆ ಓಕೆ ಓಕೆ. ಹಾಂ, ನಾವು ಕೊಡ್ತೀವಿ ಅಂತ ಹೇಳಿ ಮುಂದೆ.
ವಾಲಂಟಿಯರ್ಸ್ ನಾವು ಕೊಡ್ತೀವಿ ಅಂತೇಳಿ ಆಂಟಿಯರಾಗಲಿ ಅಂಕಲ್ಗಳಾಗಲಿ ಅವರೆಲ್ಲ ಬಂದು ಕೊಡ್ತಾ ಇದ್ದಾರೆ.
ಹಾಂ,
ಅಬೋವ್ ಫಾರ್ಟಿ ಇಯರ್ಸ್ ಅವರೆಲ್ಲ ಬಂದು ಕೊಡ್ತಾ ಇದ್ದಾರೆ. ಚೆನ್ನಾಗಿ ಆಗ್ತಾ ಇತ್ತು ಸರ್ ಎಲ್ಲ.
ಓಕೆ. ನೋಡಿದ್ರಲ್ಲ ಸ್ನೇಹಿತರೆ, ಎಲ್ಲರೂ ಮಾಡ್ದಂಗೆ ನಾವು ಮಾಡಬಾರ್ದು ಅಂತ ಅನ್ನೋಕೆ ಇವರೇ ಕಾರಣ ಅಂತ ಅಂತೀನಿ. ಯಾಕೆಂದ್ರೆ ಇವ್ರದ್ದು ಮೂರನೇ ವರ್ಷ ಅಂತ ಅಂತಲ್ಲ, ಇವ್ರಿಗೇನೋ ಒಂದು ಪ್ರೇರಣೆ, ನಾವು ಯಾಕೆ ಈ ಥರ ಮಾಡ್ಬಾರ್ದು. ಇವರು ಕೂಡ ಒಂದು ಇನ್ಸಿಡೆಂಟ್ ಹೇಳಿದ್ರು, ಈ ಥರ ಆಯ್ತು ಒಬ್ರು ಸಿಸ್ಟರ್ಗೆ ಅಂತ ಹೇಳ್ಬಿಟ್ಟು. ಸೊ ಇದಾಗಬಾರ್ದು ಅಂತ ಹೇಳಿ ಅವ್ರ ಉದ್ದೇಶ. ನೋಡಿ, ಹೆಚ್ಚಿನದಾಗಿ ನೀವು ಕೂಡ ನಿಮ್ಮ ಗಣೇಶನ ಇಟ್ಟಿದ್ರೆ ಅಥವಾ ಸಾಮಾಜಿಕ ಯಾವ್ದಾದ್ರು ಒಂದು ಕೆಲಸದಲ್ಲಿ ಭಾಗಿಯಾಗಿ ಅಂತ ಹೇಳ್ಕೊಂತ ಬನ್ನಿ, ರಕ್ತದಾನ ಶಿಬಿರದ ಹತ್ರ ಹೋಗಿ ನೋಡೋಣ ಅಂತ ಯಾವ ಥರ ನಡೀತೆ ಅಂತ ಹೇಳ್ಬಿಟ್ಟು.
ನಮಸ್ತೆ, ನನ್ನ ಹೆಸರು ದುರ್ಗೇಶ್ ಪೂಜಾರ್ ಅಂತ, ಚಿಗಟೇರಿ ಜಿಲ್ಲಾ ಆಸ್ಪತ್ರೆಯ ಆಪ್ತ ಸಮಾಲೋಚಕರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಒಂದು ಯುವಕರು ಏನಿದಾರಲ್ಲ, ಇವತ್ತೊಂದು ಅರ್ಥಪೂರ್ಣವಾದಂತಹ ಒಂದು ಈ ಹಬ್ಬಕ್ಕೆ ಒಂದು ಒಳ್ಳೆ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದು, ಚಿಗಟೇರಿ ಜಿಲ್ಲಾ ಆಸ್ಪತ್ರೆ ವತಿಯಿಂದ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ. ಇಲ್ಲಿ ಡೊನೇಟ್ ಮಾಡಿದಂತಹ ರಕ್ತದಾನಿಗಳಿಗೆ ನಾವು ಒಂದು ಸರ್ಟಿಫಿಕೇಟ್ ಮತ್ತು ಜ್ಯೂಸನ್ನು ಕೊಡ್ತೀವಿ. ಆ ಸರ್ಟಿಫಿಕೇಟ್ ಏನಕ್ಕೆ ಯೂಸ್ ಆಗುತ್ತಪ್ಪ ಅಂತ ಹೇಳಿದ್ರೆ, ಇಲ್ಲಿ government hospital blood ಕೊಟ್ಟರೆ ಎಲ್ಲ ನಿರ್ಗತಿಕರಿಗೆ ತಲುಪುತ್ತೆ, ಅಂದರೆ ಬಡವರಿಗೆ, ಮಧ್ಯಮ ವರ್ಗದವರಿಗೆ ತಲುಪುತ್ತೆ. ಸೊ ಹಂಗಾಗ್ಬಿಟ್ಟು ಆ ಸರ್ಟಿಫಿಕೇಟ್ ತಂದು ಏನಾದರೂ ನಾವು blood bank ಲ್ಲಿ ಏನಾದರೂ ತೋರಿಸಿದ್ರೆ ಆ ಬ್ಲಡ್ಡನ್ನು ನಾವು ಆ ಸರ್ಟಿಫಿಕೇಟಿಗೆ ಒಂದು ಯೂನಿಟ್ ಬ್ಲಡ್ಡನ್ನು ಫ್ರೀಯಾಗಿ ಕೊಡ್ತೀವಿ. ಪೇಷೆಂಟು ನಮ್ಮ ಸಿ ಜಿ hospital admit ಇತ್ತಪ್ಪ ಅಂದರೆ ಒಂದು ಯೂನಿಟ್ಗಿಂತ ಇನ್ನು ಎಕ್ಸ್ಟ್ರಾ ಒಂದು ಯೂನಿಟನ್ನು ನೀವು ಏನಾದರೂ ಅವೈಲೇಬಲ್ ಇತ್ತಂದರೆ ರಿಕ್ವೆಸ್ಟ್ ಮಾಡಿ ತೊಗೊಂಡು ಹೋಗ್ಬೋದು. ಇಲ್ಲ ಬೇರೆ hospital ಏನಾದರೂ ಅಡ್ಮಿಟ್ ಇದ್ದು ನಮ್ಮ ಸಿ ಜಿಯಿಂದ ನಮ್ಮ ಸಿ ಜಿಯಲ್ಲಿ blood ಅವೈಲೇಬಲ್ ಇದೆ, ಯಾವ blood bank ಲ್ಲಿ blood ಇಲ್ಲ, ಆ blood ಇಲ್ಲ, ನಮ್ಮ ಸಿ ಜಿಯಲ್ಲಿ ಅವೈಲೇಬಲ್ ಇದೆ ಅಂತಂದು ಹೇಳಿದ್ರೆ ಇಷ್ಟಂತ ಅಮೌಂಟ್ ಕಟ್ಟಿ ಅದು ಸರ್ಕಾರಕ್ಕೆ ಇಷ್ಟಂತ ಅಮೌಂಟ್ ಚೆಕ್ಕಿಂಗ್ ಅಂದರೆ ಈಗ ನಾವು blood ತಗೊಂಡೋಗಿ ಡೈರೆಕ್ಟ್ ಪೇಷಂಟಿಗೆ ಕೊಡಲ್ಲ, ಅದನ್ನೆಲ್ಲದನ್ನು ಕೂಡ ನಾವು ಚೆಕ್ ಮಾಡಿ ಅದನ್ನು ಪೇಷಂಟಿಗೆ ಇಶ್ಯೂ ಮಾಡೋದ್ರಿಂದ government ಆ ಸ ಇಷ್ಟಂತ ಅಮೌಂಟನ್ನು ಕಟ್ಸ್ಕೊಳ್ಳುತ್ತೆ. ಅದು ಸೆವೆನ್ ಫಿಫ್ಟಿ ಇರುತ್ತೆ. ಆ ಅಮೌಂಟನ್ನು ಪೇ ಮಾಡಿ ಅವರು ಬೇರೆ ಹಾಸ್ಪಿಟ್ಲಿಗೆ ಪೇಷಂಟ್ ಇರುತ್ತೋ ಆ ಪೇಷಂಟಿಗೆ ಹೋಗಿ ಬ್ಲಡ್ಡನ್ನು ಕೊಡ್ಬೋದು. ಇಲ್ಲ ಪೇಷಂಟ್ ಸಿ ಜಿಯಲ್ಲೇ ಇದೆ, blood ಬೇಕಂದರೆ ಸರ್ಟಿಫಿಕೇಟ್ ಹೆಂಗೆ ಕೊಟ್ಟಿರ್ತೀವಿ ಒಂದು ತಂದು ಕೊಟ್ರಂದ್ರೆ ಅದನ್ನ ಫ್ಲೆಡ್ಜ್ ಮಾಡ್ಕೊಂಡು ಒಂದು ಯೂನಿಟನ್ನು ಫ್ರೀಯಾಗಿ ರಕ್ತವನ್ನು ಕೊಡ್ತೀವಿ.
ರಕ್ತದಾನ ಮಾಡೋದ್ರಿಂದ ಸರ್ ಇತ್ತೀಚಿನ ದಿನಮಾನಗಳಲ್ಲಿ ಯುವಕರಲ್ಲಿ ಹೃದಯಾಘಾತಗಳು ಜಾಸ್ತಿ ಆಗ್ತದವೆ. ಯಾಕೆ ಹೃದಯಾಘಾತಗಳು ಜಾಸ್ತಿ ಆಗ್ತಿದವಪ್ಪ ಅಂತಂದು ಹೇಳಿದ್ರೆ, ನಮ್ಮ blood ಪುರುಷರಿಗೆ ಅತಿ ಹೆಚ್ಚು ಹೃದಯಾಘಾತಗಳು ಆಗ್ತದವೆ. ಯಾಕಂದ್ರೆ ನಮ್ಮ blood ಹೊರಗಡೆಗೆ ಹೋಗ್ತಾ ಇಲ್ಲ. ಹಾಗಾಗ್ಬಿಟ್ಟು ಪ್ರತಿ ಮೂರು ತಿಂಗಳಿಗೊಮ್ಮೆ ನಮ್ಮ ಯುವಕರೇನಿದ್ದೀವಿ, ಆರೋಗ್ಯವಂತ ಯುವಕರೇನಿದ್ದೀವಿ, ಪ್ರತಿ ಮೂರು ತಿಂಗಳಿಗೊಮ್ಮೆ ರಕ್ತದಾನವನ್ನು ಮಾಡಬೇಕು. ಹೆಣ್ಮಕ್ಳು ಬಂದ್ಬಿಟ್ಟು ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ರಕ್ತದಾನವನ್ನು ಮಾಡೋದ್ರಿಂದ ಆರೋಗ್ಯವನ್ನು ಸುಧಾರಿಸಿಕೊಳ್ದ ಸುಧಾರಿಸ್ಕೊಳ್ಬೋದು. Sugar, B P, thyroid, low B P, blood cancer ಇಂಥ ಇಂಥ ಕಾಯಿಲೆಗಳನ್ನು ನಾವು ರಕ್ತದಾನ ಮಾಡೋದ್ರಿಂದ ತಡೆಗಟ್ಟಬಹುದು. ಆಮೇಲೆ ರಕ್ತದಾನ ಮಾಡೋದ್ರಿಂದ ನಾವು ತುಂಬ ಫಿಸಿಕಲಿ ಹಾಗೂ ಮೆಂಟಲಿ ಕೂಡ ನಾವು ಶಾರ್ಪಾಗಿ ಇರುವುದರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ. ಅದು ಸೈಂಟಿಫಿಕಲಿ ಪ್ರೂವ್ ಕೂಡ ಆಗಿದ್ದು, ಪ್ರತಿ ಮೂರು ತಿಂಗಳಿಗೊಮ್ಮೆ ಆರೋಗ್ಯವಂತ ಯುವಕರು ರಕ್ತದಾನ ಮಾಡೋದ್ರಿಂದ ಹೃದಯಾಘಾತಗಳನ್ನಾಗಿರ್ಬೋದು, ಸಕ್ಕರೆ ಕಾಯಿಲೆ ಆಗಿರ್ಬೋದು, blood ಪ್ರೆಷರ್, ಬಿ ಪಿ ಆಗಿರ್ಬೋದು, ಹೀಗೆ ಅನೇಕ ಕಾಯಿಲೆಗಳನ್ನು ನಾವು ತಡೆಗಟ್ಬೋದು. ಹಾಗೆ ನಮ್ಮ ಆರೋಗ್ಯವನ್ನು ನಾವು ಚೆನ್ನಾಗಿ ಇಟ್ಕೋಬೋದು.
ಪ್ರೊಸೀಜರ್ ಯಾವ ಥರ ಇದೆ
ಸರ್? ಏನಿರಲ್ಲ, ಈಗ ನಮ್ಮ ಚಿಗಟೇರಿ ಜಿಲ್ಲಾಸ್ಪತ್ರೆಯಿಂದ ಸರ್ ಗೌರ್ಮೆಂಟಿಂದನೇ ಒಂದು ಬಸ್ಸನ್ನು ಕೊಟ್ಟಿದ್ದಾರೆ, ಎಂಬತ್ತು ತೊಂಬತ್ತು ಲಕ್ಷ ರೂಪಾಯಿ ಬಸ್ಸು. ಇದರೊಳಗೆ ಎ ಸಿ ಇದೆ, ಫ್ರಿಜ್ ಇದೆ, ಎಮರ್ಜೆನ್ಸಿ ಕಿಟ್ ಇದೆ, ಎರಡು donor ಕೋಚ್ ಇದೆ. ಈ ಬಸ್ಸಿಗೆ ಒಬ್ಬರು ಡಾಕ್ಟ್ರು, ಇಬ್ಬರು staff nurse, driver, D group, ಒಬ್ಬ ಕೌನ್ಸಿಲರ್ನ ಕೊಟ್ಟಿರ್ತಾರೆ. ನಮ್ಮ ನಂಬರನ್ನು ಶೇರ್ ಮಾಡಿರ್ತೀನಿ, ನನ್ನ ನಂಬರಿಗೆ ಕಾಲ್ ಮಾಡಿದರೆ ಸಾಕು, ಬರೀ donor ಜೋಡಿಸಿದ್ರೆ ಸಾಕು, donor ಎಷ್ಟು ಜನ ಇದ್ದಾರೆ ಬಂದು ಬ್ಲಡ್ಡನ್ನು ತಗೊಂಡೋಗ್ರಿ, ಇಂಥ ಕಡೆ ಬನ್ನಿ ಅಂತಂದು ಹೇಳಿದ್ರೆ ನಾವು ಬಸ್ಸು ಸಮೇತ ಸಿಬ್ಬಂದಿ ಸಮೇತ ನಾವು ಬಂದು ಬ್ಲಡ್ಡನ್ನು ಕೊಡ್ಬೋದು. ನನಗೆ ಕಾಲ್ ಮಾಡಾದ್ರೂ ಹೇಳ್ಬೋದು. ನಿಮ್ಗೆ ಬರೋಕ್ಕಾಗಲ್ಲ ಅಂದರೆ ಒಂದು ಲೆಟ್ರ್ ಬರೆದು ವಾಟ್ಸಪ್ ಆದರೂ ಮಾಡ್ಬೋದು.
ಸೊ ನಾವು ಇಲ್ಲಿ ಶ್ರೀರಾಮ ಯುವಸೇನೆಯಲ್ಲಿ blood ಡೊನೇಟ್ ಮಾಡ್ಲಿಕ್ಕೆ ಅಂತ ಬಂದಿದ್ದೀವಿ. ಹುಡುಗರೆಲ್ಲ ಸೇರಿ ಒಳ್ಳೆ ಇನಿಷಿಯೇಟಿವ್ ಮಾಡಿದ್ದಾರೆ. ಇದು ಒಳ್ಳೆ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಒಳ್ಳೆ ಒಂದು ಇನಿಷಿಯೇಟಿವ್ ಆಗಿರೋದ್ರಿಂದ ನಾವು blood ಡೊನೇಟ್ ಮಾಡ್ತಾ ಇದ್ದೀವಿ. ಇದೇ ಥರ ಎಲ್ಲರೂ ಸಹಕರಿಸಿ ಒಂದು ಇಪ್ಪತ್ತಾರು ಇಪ್ಪತ್ತೇಳು ಜನ ಈಗ ಆಲ್ರೆಡಿ ಡೊನೇಟ್ ಮಾಡಿದರೆ, ಇನ್ನೂ ಐದು ಜನ ಮಾಡ್ತಾ ಇದ್ದಾರೆ. Total thirty two units already donate ಆಗಿದೆ. ಸೊ ಇದೇ ಥರ ಎಲ್ಲರೂ ಬಂದು ಡೊನೇಟ್ ಮಾಡಿದರೆ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ದಯವಿಟ್ಟು ಬಂದು ಡೊನೇಟ್ ಮಾಡಿ, ಇದೇ ಥರ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾಯಿರಿ.
ಆ ಸ್ನೇಹಿತರೆ, ಈಗ ನಾವೆಲ್ಲ ಒಂದು ಅವೇರ್ನೆಸ್ಗೋಸ್ಕರ ಅಮೌಂಟನ್ನು ಕಲೆಕ್ಟ್ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು ಹಳೆ ವಿಡಿಯೋದಲ್ಲಿ ಸಂಚಾರಿ ಗುರು ಆದಂತಹ ಗುರು ಅವರಾಗಲಿ, ಡಿ ವಿ ಜಿ ಶಶಿ ಅವರಾಗಲಿ ನಿಮಗೆ ಹೇಳಿದ್ದಾರೆ. ಸೊ ಅದೇ ಥರ ಈಗ ನಾವು ವಿದ್ಯಾನಗರದಲ್ಲಿರುವಂತಹ ಶ್ರೀರಾಮ್ ಯುವಸೇನೆ ಅವರ ಹುಡುಗರ ಸಂಘದಿಂದನೂ ಕೂಡ ಕಲೆಕ್ಟ್ ಮಾಡಿದ್ದೀವಿ. ಸೊ ಇವರು ಐನೂರು ಕೊಡ್ತೀನಿ ಅಂದರು, ಅದಾದಮೇಲೆ ಯಾಕೋ ಮನ್ಸು ಬದಲಿಸಿ ಐನೂರ ಒಂದು ಕೊಡ್ತೀನಿ ಅಂತ ಹೇಳಿದ್ದಾರೆ. ತುಂಬ ಖುಷಿ ಆಯಿತು. ಇವ್ರ ಕಡೆಯಿಂದ ನಾವು ಐನೂರ ಒಂದು ಕಲೆಕ್ಟ್ ಮಾಡಿದ್ದೀವಿ. ಸೊ ನಿಮಗೂ ಕೂಡ ಈ ಥರ ಏನಾದ್ರು ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಬೇಕು ಅಂತಿದ್ರೆ, ಸೊ davangere ಸ್ಪೆಷಲ್ ಅಂತ ಒಂದು ಚಾನಲ್ ಇದೆ, ಅದಕ್ಕೂ ನೀವು ಡಿ ಎಮ್ ಮಾಡ್ಬೋದು. ಸಂಚಾರಿ ಗುರು ಅಂತಲೂ ಇದೆ, ಇಲ್ಲ ಸಣ್ಣಗತಿ ನಿಮ್ಮ ಜೊತೆ ಅಂತ ಇದೆ, ಇನ್ಸ್ಟಾಗ್ರಾಮ್ ಪೇಜಸ್ಗಳಿದ್ದಾವೆ. ಸೊ ಇದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಏನಾಗ್ತಿರೋ ಅವೆಲ್ಲ ನಾವು ಮೆನ್ಷನ್ ಮಾಡಿಬಿಟ್ಟು ಲೆಕ್ಕನೂ ಕೊಟ್ಟು, ಸೊ ಆ ಅವೇರ್ನೆಸ್ಸಿಗೆ ನೀವು ಯಾರು ಕೈ ಜೋಡಿಸ್ತೀರ ಅಂದ್ರೂ ಕೂಡ ಅದಕ್ಕೆ ಪಾಲ್ಗೊಳ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಧನ್ಯವಾದಗಳು.